ನಮ್ಮ ಉಡುಪಿ ಜಿಲ್ಲಾಡಳಿತ ಒಂದು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಒಂದು ನಾಯಿ ಶೆಲ್ಟರ್ ಒಂದು ನಿರ್ಮಾಣ ಮಾಡಲಿಕ್ಕೆ ಹೊರಟಿದೆ. ಅದು ಈಗ ನಮ್ಮ ಉಪ್ಪೂರು ಉಡುಪಿ ಜಿಲ್ಲೆಯ ಬಹುದೊಡ್ಡ ಜಿಲ್ಲೆಯಾಗಿದ್ದು, ಅದಕ್ಕೀಗ ನಮ್ಮ ಬಹಳ ಹತ್ತಿರ ಇರುವ ಒಂದು ಗ್ರಾಮವನ್ನು ನಗರಸಭೆಯವರು ನಿರ್ದೇಶನ ಪ್ರಕಾರ ಉಡುಪಿ ಜಿಲ್ಲಾಡಳಿತ ನಾಮನಿರ್ದೇಶನ ಇದು ಮಾಡಿದೆ. ಜಿಲ್ಲಾ ಇದು ನಾಯಿ ಶೆಲ್ಟರ್ ಮಾಡ್ಬೇಕಂತೇಳಿ ಇಲ್ಲಿ ಅನುಮೋದನೆ ಆಗಿದೆ. ಅದು ಇದು ಈಗ ಇಲ್ಲಿ ಸಾರ್ವಜನಿಕ ವಸತಿ ಪ್ರದೇಶ ಇರುವ ಒಂದು ಗ್ರಾಮವಾಗಿರುವುದರಿಂದ ಮತ್ತು ಮೂರು ಗ್ರಾಮವು ಇಲ್ಲಿ ಬಹಳ ವೈವಿಧ್ಯಮಯ ಪ್ರದೇಶವಾಗಿರುವುದರಿಂದ ಇಲ್ಲಿ ನಾಯಿ ಶೆಲ್ಟರ್ ಬೇಡ ಅಂತೇಳಿ ಮೂರು ಗ್ರಾಮದವರು ನಾವು ಕಡಾಖಂಡಿತವಾಗಿ ವಿರೋಧ ಮಾಡಿ ಇವತ್ತು ಒಂದು ಜಿಲ್ಲಾಡಳಿತ ಆರು ತಾರೀಕಿಗೆ ಈ ಉಡುಪಿ ಜಿಲ್ಲಾ ರಜತಾದ್ರಿಯಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಉಡುಪಿ ಜಿಲ್ಲಾಡಳಿತ ಒಂದು ಗ್ರಾಮ ಪಂಚಾಯಿತಿಗೆ ಯಾವುದೇ ಒಂದು ಮಾಹಿತಿ ಕೊಡದೆ, ಒಂದು ಪ್ರಥಮವಾಗಿ ಏನೇ ಆಗ್ಲಿ ಒಂದು ಗ್ರಾಮ ಪಂಚಾಯಿತಿಗೆ ಮಾಹಿತಿ ಕೊಡ್ತಾರೆ. ಏನೇ ಒಂದು ಉದ್ದೇಶಿತ ಒಂದು ಕೆಲಸ ಆಗುವ ಸಮಯದಲ್ಲಿ ಒಂದು ಗ್ರಾಮ ಪಂಚಾಯಿತಿಗೆ ಒಂದು ಮಾಹಿತಿಯನ್ನು ಕೊಡ್ತಾರೆ. ಆದ್ರೆ ನಮ್ಮ ಈ ಜಿಲ್ಲಾಡಳಿತ ಉಡುಪಿ ಜಿಲ್ಲಾಡಳಿತ ನಮ್ಮ ಒಂದು ಗ್ರಾಮ ಪಂಚಾಯಿತಿಗೆ, ಉಪ್ಪೂರು ಗ್ರಾಮ ಪಂಚಾಯಿತಿಗೆ ಅದು ಆಗ್ಲಿ, ಯಾರು ಸದಸ್ಯರೇ ಆಗ್ಲಿ, ಅಧ್ಯಕ್ಷರೇ ಆಗ್ಲಿ, ಅದು ಒಂದು ಅಧಿಕಾರಿಗಳಿಗಾಗ್ಲಿ ಯಾವುದೇ ಒಂದು ಮಾಹಿತಿ ಕೊಡದೆ ಏಕಾಏಕಿ ಈ ಇಪ್ಪತ್ತೈದು ಎಕರೆ ಜಾಗದಲ್ಲಿ ಒಂಬತ್ತು ಎಕರೆ ಜಾಗವನ್ನು ನಮ್ಮ ನಾಯಿ ಶೆಲ್ಟರ್ ನಿರ್ಮಾಣ ಮಾಡಲಿಕ್ಕೆ ಹೊರಟಿದೆ. ಇದು ನಮ್ಮ ಸಾರ್ವಜನಿಕರ ಸಂಪೂರ್ಣ ವಿರೋಧ ಇದೆ. ಈ ನಾಯಿ ಶೆಲ್ಟರ್ ಈ ಉಪ್ಪೂರು ಗ್ರಾಮದಲ್ಲಿ ನಿರ್ಮಾಣ ಮಾಡಲಿಕ್ಕೆ ನಮ್ಮ ಸಂಪೂರ್ಣ ವಿರೋಧ ಇದೆ. ಯಾಕಂತ ಹೇಳಿದ್ರೆ ಇದು ಯೂನಿವರ್ಸಿಟಿ ಮಾಡ್ಲಿಕ್ಕೋಸ್ಕರ ಈ ಮೀಸಲಿಟ್ಟ ಈ ಪ್ರದೇಶವಾಗಿರೋದ್ರಿಂದ ನಮ್ಗೆ ಇದು ಒಳ್ಳೆಯ ಯಾವುದಾದ್ರೂ ಒಂದು ಸಾರ್ವಜನಿಕರಿಗೆ ಒಂದು ಒಳ್ಳೆಯ ಉದ್ದೇಶಿತ ಒಂದು ಯೋಜನೆ ತರಬೇಕಂತೇಳಿ ನಮ್ಮ ಎಲ್ಲರ ಮೂರು ಗ್ರಾಮದ ಒಂದು ಆಶಯವಾಗಿದೆ. ಯಾಕಂತ ಹೇಳಿದ್ರೆ ಇದು ಮಣಿಪಾಲಕ್ಕೆ ಒಂದು ಮೂರು ಕಿಲೋಮೀಟರ್ ಇರುವ ಪ್ರದೇಶವಾಗಿದೆ. ಈಗ ಈಗಾಗಲೇ ಇಲ್ಲಿ ಒಂದು ಒಳ್ಳೆ ಒಳ್ಳೆಯ ಒಂದು ಯೋಜನೆಗಳು ಇಲ್ಲಿ ಈ ಪ್ರದೇಶದಲ್ಲಿ ಇದ್ದು, ನಂದಿನಿ ಡೈರಿ ಇದ್ದು, ಈ ಯೋಜನೆ ಬಂದ್ರೆ ಇಲ್ಲಿ ಬೇರೆ ಎಲ್ಲ ಯೋಜನೆ ತಪ್ಪುವ ನಮ್ಮ ಭಯವಾಗಿದೆ. ಈ ಈ ಪ್ರದೇಶದಲ್ಲಿ ನಾವು ಒಂದೇ ಮನವಿ ಜಿಲ್ಲಾಡಳಿತ ಮತ್ತು ಇಲ್ಲಿಯ ಜನ ಜನಪ್ರತಿನಿಧಿಯವರಿಗೆ ನಾವು ಒಂದೇ ಮನವಿ, ಈ ಯೋಜನೆಯನ್ನು ನಮ್ಮ ಉಡುಪಿ ಜಿಲ್ಲೆಯ ಜನವಸತಿ ಪ್ರದೇಶ ಅಲ್ಲದ ಒಂದು ದೂರದ ಪ್ರದೇಶಕ್ಕೆ ಒಂದು ಇಪ್ಪತ್ತು ಕಿಲೋಮೀಟರ್, ಯಾಕಂತ ಹೇಳಿದ್ರೆ ಒಂದು ಪ್ರದೇಶ ಒಂದು ಜನವಸತಿ ಪ್ರದೇಶ ಇಪ್ಪತ್ತು ಕಿಲೋಮೀಟರ್ ಇದ್ರೆ ಅದು ಆ ಪ್ರದೇಶದ ಒಂದು ದೂರದ ಪ್ರದೇಶಕ್ಕೆ ಇಲ್ಲಿ ನಾವು ಈ ನಿರ್ಮಾಣ ಮಾಡಬೇಕಂತೇಳಿ ನಮ್ಮ ಉಡುಪಿ ಜಿಲ್ಲೆಯ ಪರವಾಗಿ ನಮ್ಮ ನಮ್ಮ ಮನವಿ. ಮತ್ತೊಂದು ವಿಷಯ ಏನಂತ ಹೇಳಿದ್ರೆ, ಇದು ಇಪ್ಪತ್ತೈದು ಎಕರೆ ಜಾಗವು ಒಂದು ಯೂನಿವರ್ಸಿಟಿ ಆಗುವ ಸಮಯದಲ್ಲಿ ಇದನ್ನು ರಾಜಕೀಯ ಪ್ರಭಾವದಿಂದ ಬೆಳಪಿಗೆ ಹೋಗಿದೆ. ಇದು ನಾವು ನಮಗೆ ದೌರ್ಭಾಗ್ಯ ಏನೋ ಗೊತ್ತಿಲ್ಲ. ಈಗಾಗಲೇ ಇದನ್ನು ಇಲ್ಲಿ ಒಂದು ಒಳ್ಳೆಯ ಯೋಜನೆ ತರಬೇಕಂತೇಳಿ ನಮ್ಮೆಲ್ಲರ ಆಶಯ. ಈಗಾಗಲೇ ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಇದು ಪ್ರಥಮವಾಗಿ ಪ್ರತಿಭಟನೆ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಇದನ್ನು ಆ ಸಾಂಕೇತಿಕವಾಗಿ ನಾವು ಇದು ಉಗ್ರವಾಗಿ ಮಾಡ್ತೇವೆ ಅಂತೇಳಿ ನಮ್ಮೆಲ್ಲರ ಮನವಿ.
ಬಹುಶಃ ಇವತ್ತು ಆ ನಮ್ಮ ಕೊಳಲ್ಗಿರಿಯಲ್ಲಿ ತೊಂಬತ್ತು ಎಕರೆ ಜಾಗ ನಮ್ಮದು ಸರ್ಕಾರಿ ಜಾಗ ಉಂಟು. ಅದರಲ್ಲಿ ಇವತ್ತು ಒಂಬತ್ತು ಎಕರೆ ತೊಂಬತ್ತು ಸೆನ್ಸನ್ನ ನಾಯಿ ಶೆಲ್ಟರ್ಗೆ ಇಟ್ಟಿದ್ದೇವೆ. ನಮ್ಮ ಉದ್ದೇಶ ಈಗ ಎಲ್ಲರೂ ಮಾತಾಡ್ತಾ ಇದ್ದಾರೆ. ನಾವು ಹೇಳೋದೇನೆಂದ್ರೆ ಇವತ್ತು ಮೂರು ಗ್ರಾಮದಲ್ಲಿ ಬೇಕಾದಷ್ಟು ಸಂಘ ಸಂಸ್ಥೆಗಳಿದೆ. ಇವತ್ತು ಒಂದು ನಮ್ಗೆ ಒಳ್ಳೆಯ ಕ್ರೀಡಾಂಗಣ ಇಲ್ಲ. ಇವತ್ತು ಎಷ್ಟೋ ಜನ ಇವತ್ತು ಯುವಕರಿದ್ದಾರೆ, ಅವರು ಇವತ್ತು ಒಂದು ಕ್ರಿಕೆಟ್ ಆಗಲಿ ಯಾವುದೇ ಒಂದು ಆಡ್ಬೇಕಾದ್ರೆ ಎಲ್ಲಿ ಎಲ್ಲಿ ಹೋಗಿ ಆಡುವಂತ ಪರಿಸ್ಥಿತಿ ಬಂದಿದೆ. ಇವತ್ತು ಎಷ್ಟೋ ಸಂಘ ಸಂಸ್ಥೆಗಳಿದೆ, ಅವರಿಗೆ ಸರಿಯಾದ ಒಂದು ಸ್ಥಳಾವಕಾಶ ಇಲ್ಲ. ಬಹುಶಃ ಇವತ್ತು ಜಿಲ್ಲಾ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ ಬರುವಂತ ಸಂಘ ಸಂಸ್ಥೆಗಳು ಎಷ್ಟೇ ಇದೆ, ಅವರಿಗೆ ಸರಿಯಾದ ಒಂದು ಸಂಘ ಇಲ್ಲ. ಹಾಗಾಗಿ ನಾವು ಹೇಳೋದಿಷ್ಟೇ, ಜಿಲ್ಲಾಡಳಿತಕ್ಕೆ, ಸರ್ಕಾರಕ್ಕೆ ಒಳ್ಳೆಯಾಗಿ ಎಲ್ಲರಿಗೂ ಒಂದು ಸಂಘ ಸಂಸ್ಥೆಯವರಿಗೆ ಯಾರೇ ಇಲ್ಲಿ ಒಂದು ಎರಡೂವರೆ ಸೆನ್ಸ್ ಜಾಗವನ್ನ ಅವರಿಗೆ ಮೀಸಲಿಟ್ಟು ಒಳ್ಳೆಯ ಒಂದು ಆಟದ ಮೈದಾನ ಕೊಟ್ಟು ಒಂದು ಒಳ್ಳೆಯ ಸುಸಜ್ಜಿತವಾದ ರಂಗಮಂಟಪ ಕೊಟ್ರೆ ಖಂಡಿತವಾಗಿ ಅಲ್ಲಿ ಡೆವಲಪ್ ಆಗ್ತದೆ. ಒಳ್ಳೆಯ ಆ ವಸತಿ ಜನಗಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಸಿಕ್ಕಿದ ಆಗ್ತದೆ. ಇಂಥ ಕಾರ್ಯಕ್ರಮ ಬಿಡ್ಬೇಕು. ಹಾಗೆ ನಾನೊಂದು ಶಾಲೆಯಲ್ಲಿ ಹತ್ತಿರದ ಎಸ್ ಡಿ ಎಂ ಸಿ ಅಧ್ಯಕ್ಷನಾಗಿ ಮಾತಾಡುದು, ನಮ್ಮದು ಹೈಸ್ಕೂಲು ಗ್ರಾಮೀಣ ಪ್ರದೇಶ ಮಕ್ಕಳು ಕೂಡ ಆ ಶಾಲೆಗೆ ಬರ್ತಾ ಇದ್ದಾರೆ. ಬಹುಶಃ ನಾಳೆ ಆ ಆ ವಾತಾವರಣ ಅಂದ್ರೆ ನಾಯಿ ಸಾಕಿದಾಗ ಅದರ ಗಾಳಿಯಲ್ಲಿ ಏನಾದ್ರೂ ಬಂದ್ರೆ ಚರ್ಮ ರೋಗ ಅಥವಾ ಬೇರೆ ಅಂತ ಕಾಯಿಲೆ ಬರುವಂತ ಇದು ಉಂಟು. ಹಾಗಾಗಿ ದಯವಿಟ್ಟು ಈ ಸರ್ಕಾರ ಯಾವುದೇ ಯೋಚನೆ ಬರಲಿ, ನಾವು ನಾಯಿಗ ದುಶ್ಮನಿಗಳಲ್ಲ, ನಾಯಿಗ ಪ್ರಿಯರು. ನಮಗೂ ಕೂಡ ನಮ್ಮ ಮನೆಯಲ್ಲಿ ಕೂಡ ನಾಯಿ ಇದೆ. ಆದ್ರೆ ನಾವು ಅಷ್ಟೊಂದು ನಾಯಿಯನ್ನು ಇಲ್ಲಿ ಸಾಕಿ ಅಲ್ಲಿ ಜನವಸತಿಯಲ್ಲಿ ಅದಕ್ಕೆ ತೊಂದರೆ ಆಗಬಾರ್ದು. ಬೇರೆ ಕಡೆಯಲ್ಲಿ ಖಂಡಿತವಾಗಿ ಇದನ್ನ ಶಿಫ್ಟ್ ಮಾಡಿ ಇಲ್ಲಿ ಜನವಸತಿ ಮತ್ತೆ ಗ್ರಾಮೀಣ ಪ್ರದೇಶ, ಇಲ್ಲಿ ಬಡವರು ಹೆಚ್ಚಾಗಿರುವಂತಹ ಕೂಲಿ ಕೆಲಸ ಮಾಡುವಂತ, ಹಾಗಾಗಿ ಯಾವುದೇ ತೊಂದರೆ ಆಗದೆ ಈ ಏನು ಇದನ್ನ ಯೋಜನೆ ಇಟ್ಟಿದ್ರೆ ದಯವಿಟ್ಟು ಇದನ್ನ ಇಲ್ಲಿಗೆ ಕ್ಯಾನ್ಸಲ್ ಮಾಡಿ ಬೇರೆ ಕಡೆಗೆ ವರ್ಗಾವಣೆ ಅಂತ ನನ್ನ ಮನವಿ.
ಒಂದೆರಡು ನಾಯಿಗಳು ನಮ್ಮ ಮನೆ ಹತ್ರವೇ ಅಥವಾ ಬೇರೆ ಕಡೆಯಿಂದ ಕೂಗುದು ಕೇಳಿದ್ರೆ ನಮ್ಗೆ ಕರ್ಕಶ ಆಗ್ತದೆ. ಆ ಸಂದರ್ಭದಲ್ಲಿ ಇಡೀ ಉಡುಪಿ ಜಿಲ್ಲೆಯ ಹದಿನೈದು ಇಪ್ಪತ್ತು ಸಾವಿರ ಅಂದಾಜು ನಾಯಿಗಳನ್ನ ಅಲ್ಲಿ ಒಂದು ಮುಂದಿನ ದಿನದಲ್ಲಿ ಏನು ಅಭಿವೃದ್ಧಿ ಆಗುವಂತಹ ಜಾಗದಲ್ಲಿ ತಂದು ಹಾಕ್ತಾರೆ ಅಂತ ಹೇಳಿದ್ರೆ ನಾವು ಗ್ರಾಮಸ್ಥರು ಎಲ್ಲರೂ ಎತ್ತು ಬೇರೆ ಕಡೆಗೆ ಹೋಗ್ಬೇಕಾಗ್ತದೆ. ಅಂತ ಪರಿಸ್ಥಿತಿಯನ್ನ ನಮ್ಮ ಏನು ಸುಪ್ರೀಂ ಕೋರ್ಟ್ ಆರ್ಡರ್ ಅಂತ ಹೇಳ್ತಾರೆ ಡಿ ಸಿ ಅವರು, ಆ ಒಂದು ವ್ಯವಸ್ಥೆಗೆ ಆ, ಮುಂದಾಗಿದ್ದಾರೆ. ನಾವೆಲ್ಲರೂ ಎಲ್ಲಿ ಹೋಗಿ ಬದುಕಬೇಕಮ್ಮ? ನೀವೇ ಹೇಳಿ. ನಾವು ಎಷ್ಟೊಂದು ಮಾತೆಂದ್ರಿದ್ದೇವೆ, ಪುರುಷರಿದ್ದೇವೆ, ಮಾತೆಂದ್ರು ನಾವು ನಿರ್ಭಯವಾಗಿ ಓಡಾಡ್ಬೇಕು. ಎಲ್ಲಿ ಸಮಾಜ ಅಭಿವೃದ್ಧಿ ಆಗ್ತದೆ ಅಲ್ಲಿ ಮಹಿಳೆಯರು ನಿರ್ಭಯವಾಗಿ ಓಡಾಡ್ಬೇಕು ಅಂತೇಳಿ ಒಂದು ಸ್ಲೋಗನೇ ಇದೆ. ಆದ್ರೆ ಇದು ಎಲ್ಲಿ ನಿರ್ಭಯ? ನಾಯಿಗಳ ವಾಸನೆಗೆ ಕಾಡು ಪ್ರಾಣಿಗಳ ಒಂದು ಹಾವಳಿ ಹೆಚ್ಚಾಗ್ತದೆ, ಹುಲಿ ಚಿರತೆಗಳೆಂಬುದು ಒಂದಷ್ಟು ಜಾಸ್ತಿ ಆಗ್ತದೆ. ಈಗಾಗ್ಲೇ ಇದೆ ಒಂದೊಂದು, ಆದ್ರೆ ಇನ್ನು ನಾವು ಕೇಳುವುದೇ ಬೇಡ. ಸಣ್ಣ ಸಣ್ಣ ಮಕ್ಕಳು ನಾಯಿಗಳಿಂದ ರಕ್ಷಣೆ ಪಡಿಬೇಕು ಅಂತ ಹೇಳಿ ಇವರು ಇಡೀ ಉಡುಪಿ ಜಿಲ್ಲೆಯ ನಾಯಿಗಳನ್ನ ತಂದು ಉಪ್ಪೂರಿನ ಆ ಒಂದು ಭಾಗದಲ್ಲಿ ಹಾಕಿದ್ರೆ ನಾವು ಕಾಡು ಪ್ರಾಣಿಗಳಿಗೆ ಬಲಿಯಾಗ್ಬೇಕಾ? ಕಾಡು ಪ್ರಾಣಿಗಳ ಒಂದು ಹಾವಳಿಗೆ ನಾವೆಲ್ಲರೂ ತುತ್ತಾಗ್ಬೇಕಾಗ್ತದೆ. ಎಷ್ಟೊಂದು ಮಾತೆಂದ್ರೆ ಇಲ್ಲಿ ಬಿಸಿ ನೀರಿನ ಒಂದು ಆ, ಸೌದೆ ತರ್ಲಿಕ್ಕೋಸ್ಕರ ಅಲ್ಲಿ ಪತ್ತು ಮಂದಿ ಕಾಡು ಅಂತ ಹೇಳುವಂತದ್ದು.
ಹತ್ತು ಮಂದಿ ಕಾಡು ಅಂತ ಹೇಳಿದ್ರೆ ಅದು ಮೂರು ಗ್ರಾಮಕ್ಕೆ ಸೇರಿತ್ತು. ಆ ಗ್ರಾಮದಿಂದ ತಗೊಂಡ್ ಬರ್ತಾರೆ ಸೌದೆಗಳನ್ನ ಉರುವಲು ಉರಿಸ್ಲಿಕ್ಕೋಸ್ಕರ, ಬಿಸಿ ನೀರಿಗೋಸ್ಕರ. ಇನ್ನು ಹೋಗ್ಲಿಕ್ಕೆ ಸಾಧ್ಯ ಉಂಟಾ? ಹತ್ತು ಅಷ್ಟು ನಾಯಿಗಳ ಮಲಮೂತ್ರವನ್ನ ಇವರು ಯಾವುದೇ ವೈಜ್ಞಾನಿಕವಾಗಿ ಅದನ್ನ ನೆಲಕ್ಕೆ ಇದು ಮಾಡಿದ್ರು ಸಹಿತ ಅದರ ಒಂದು ನೀರಿನ ಒಂದು ಏನು ಇದಿದೆ, ಅದರಿಂದಾಗಿ ನಮ್ಮ ಸುತ್ತಮುತ್ತಲಿನ ಬಾವಿಯ ನೀರುಗಳು ಅಂದ್ರೆ ಕುಡಿಯುವ ನೀರುಗಳೆಲ್ಲವೂ ಕಲುಷಿತವಾಗ್ತದೆ.